ಒಬ್ಬ ಸದಸ್ಯರು ಇರ್ತಾರೆ, ಒಬ್ಬ ಡೈರೆಕ್ಟರ್ ಇರ್ತಾರೆ, ಇವರೆಲ್ಲರಿಗೂ ಅಧ್ಯಕ್ಷ ಇರ್ತಾರೆ, ಪ್ರತಿಯೊಂದು ಪ್ರಶ್ನೆ ಇವ್ರು ಮಾಡ್ತಾರೆ. ಆದರೆ ಕೆಲವೊಂದು ಸೊಸೈಟಿಗೆ ಹಂಡ್ರೆಡ್ ಪರ್ಸೆಂಟ್ ಸಹಿತ ದುಡ್ಡು ಹಾಕಿದ್ದಾರೆ. ದಡೆ ಸುಗರಿಗೆ ನೂರಕ್ಕೆ ನೂರು ಪರ್ಸೆಂಟ್ ದುಡ್ಡು ಹಾಕಿದ್ದಾರೆ ಶಿವಬಸವ. ಕ್ಷಣವಾಗಿಯೂ ಸಹಿತ ಒಂದು ಒಂದು ಕ್ವಿಂಟಲ್ಗೆ ಎರಡು ರೂಪಾಯಿ ದುಡ್ಡು ಕೇಳ್ತಾ ಇದ್ದಾರೆ ನಿರ್ದಾಕ್ಷಿಣ್ಯವಾಗಿ. ಯಾರಿಗೆ ಡಿ ಸಿ ತಲ್ಲಿ ಹೋಗ್ತೀರಿ ಹೋಗ್ರಿ ಅಂತ ನೀವು ಎರಡು ರೂಪಾಯಿ ಕ್ವಿಂಟಲ್ಗೆ ಎರಡು ರೂಪಾಯಿ ಕೇಳ್ತಾ ಇದ್ದಾರೆ.
ಕ್ವಿಂಟಲ್ ಎರಡು ರೂಪಾಯಿ. ಯಾವ ವಿ ಎಸ್ ಎಸ್ ಸೊಸೈಟಿ ಯಾರನ್ನ ಕೇಳಕ್ ಹೋದ್ರೆ ಆ ಥರ
ಕ್ವಿಂಟಲ್ಗೆ ಎರಡು ಎರಡು ರೂಪಾಯಿ ಕೇಳ್ತಾ ಇದ್ದಾರೆ.
ಪ್ಯಾಕೆಟ್ ಒಂದು ರೂಪಾಯಿ.
ಎರಡು ರೂಪಾಯಿ ಎರಡು ನೂರ ರೂಪಾಯಿ ರೈತರು. ಮತ್ತೆ ಇವ್ರಿಗೆ ಕಡಿವಾಣ ಹಾಕುವಂತ ಯಾರು ಇವ್ರು ಹೇಳ್ತಾ ಇದ್ದಾರೆ, ಡಿ ಸಿ ತಲಿ ಹೋಗ್ತಾ ಇದ್ರು ಹೋಗ್ರಿ, ಮಂತ್ರಿ ತಲಿ ಹೋಗ್ರಿ ಅಂತಾರೆ. ಈ ನಮ್ಮ ಮಂತ್ರಿಗಳು ನಮ್ಮ ಡಿ ಸಿಗಳು ಅಷ್ಟು ಒತ್ತು ಬಿದ್ರ ಇವ್ರಿಗೆ? ಅಧಿಕಾರಿ ಈ ಮಟ್ಟಿಗೆ ಇರೋದ್ ಕಾರಣ ಏನು? ಶಾಸಕಾಂಗ ಯಾಕೆ ಕಿವಿಂಡಬಾರ್ದು ಈ ಅಧಿಕಾರಿಗೆ? ನಾವು ಈಗ ಆಲ್ರೆಡಿ ನಾಲ್ಕು ತಿಂಗಳಾಗಿದೆ ಜೋಳ ಹಾಕಿ, ರೈತರ ಕಷ್ಟ ಗಗನಕ್ಕೆ ಹೋಗಿದೆ. ಇವತ್ತು ಮಳೆ ಬಿದ್ದಿದೆ, ಮುಂಗಾರು, ಬೀಜ ತರಕ್ಕೆ ರೊಕ್ಕಿಲ್ಲ, ಅವ್ರ ಕಷ್ಟ ಹೇಳ್ತಿದ್ರು. ಈ ಅಧಿಕಾರಿ ಏನಾದರೂ ರೈತರ ಜೊತೆ ಹುಡುಗಾಟಿಕೆ ಮಾಡಕತ್ತಿದ್ರೆ ರೈತರು ಕಿವಿ ಹಿಂಡಬೇಕಾಗತ್ತೆ, ಹುಷಾರ್, ನಾವೇ ಬರ್ಬೇಕಾಗತ್ತೆ. ಇವತ್ತು ಯಾವ ಇನ್ನೂ ಎಂಟು ದಿವಸದೊಳಗಾಗಿ ರೊಕ್ಕ ಜಮಾ ಆಗದೆ ಹೋದಲ್ಲಿ ಶಾಸಕರ ಮುಂದೆ ಮುಂದೆ ಧರಣಿ ಮಾಡ್ಬೇಕಾಗತ್ತೆ.